ನಿಂಗೆ ನಾ ಧಾರಾಳ ನೀರಿಪ್ಪ ಈ ಜಾಗ ಆದರೆ, ನೀರಿಪ್ಪ ಇದಾದರೆ, ನಿಂಗೆ ನೀರಿನ ಅವೈಲಬಿಲಿಟಿ ಜಾಸ್ತಿ ಇದ್ದು ಹೇಳಿ ಆದರೆ ನಿಂಗೆ ಬೆಳೆ ಬೇಸಗ ಅಲ್ಲಿ ಸಿಕ್ಕುತ್ತ ಹಂಗೆ ಮಾಡೋಕು. ಕಾರಣ ಅಂತ ಕಂಡ್ರೆ ನಮ್ಗೆ ನಿಂಗೆ ರೇಟ್ ಜಾಸ್ತಿ ಇದ್ದು. pineaple ಹೇಳಿದರೆ ಎರಡು ರೀತಿ, ಒಂದು ಇಂಡಸ್ಟ್ರಿ ಪರ್ಪಸಿಂಗ್ ಒಬ್ಬ pineaple, ಒಂದು ಫ್ರೂಟ್ಸಿನ ಲೆಕ್ಕಕ್ಕೆ ಹೋಗ್ಬೋದು. ಅದಾದರೆ ಈಗ ಹಣ್ಣು ತಿಂಬಲೆ, ಜ್ಯೂಸಿಂಗೆ ಅಂಥ ಐಟಮ್ಗೆ ನಮ್ಮ ಇಲ್ಲಿ ಲೋಕಲ್ ಅಂಗಡಿಯಲ್ಲೆಲ್ಲ ಕೃಷಿ ಹೇಳಿದ್ರೆ ರಜೆ ಕಷ್ಟ ಹಳ್ಳಿ ಲೆಕ್ಕ, ಯಾರು ಲೈಕ್ ಮಾಡ್ತಾವೂ ಇಲ್ಲ, ಅದರ ಕಷ್ಟ ಇದ್ದು. ಆದರೆ ಆರಿಂಗ ಅದ್ರಲ್ಲಿ ಇಂಟ್ರೆಸ್ಟ್ ಇದ್ದು ಅವಂಗ ಅದರಲ್ಲಿ ತೊಡಗಿಸಿಕೊಂಡ್ರೆ ಅದು ಪ್ರಾಫಿಟ್ ಮಾಡಲಿ.
ಇಲ್ಲಿ ನಿಂಗ ಕಾಣುವಂಥದ್ದು ತಂಡ್ರಂಪಾರ್ಲಿಪ್ಪ ಕಾಕುಂಜೆ ರಘುರಾಮ್ ಭಟ್ ಅವರ pineaple ಬೆಳೆಸುವ ವಿಶಾಲವಾದ ಸೈಟ್. ಇದು ಹತ್ತು ಎಕರೆಯಷ್ಟು ವಿಸ್ತಾರವಾಗಿ ಇದ್ದು, ಅವು ಮೂವತ್ತು ಎಕರೆಯಷ್ಟು ಜಾಗಲ್ಲಿ ಈ ಬೆಳೆ ಮಾಡ್ತಾ ಇದ್ದವು. ಉಳಿದ ಇಪ್ಪತ್ತು ಎಕರೆ ಕುತ್ತಿಕೋಲು ಸಮೀಪದ ಪ್ರದೇಶದಲ್ಲಿ ಹಲವು ಕಡೆಯಾಗಿ ಇದ್ದು. ಈಗ ನಾವು ನೋಡುವಂಥದ್ದು ಕಾಸರಗೋಡು ಜಿಲ್ಲೆಯ ಕುತ್ತಿಕೋಲು ಪಂಚಾಯತ್ನ ಪುಳಿವಿಂಜಿ ಹೇಳುವ ಪ್ರದೇಶದಲ್ಲಿಪ್ಪ ರಘುರಾಮಣ್ಣನ pineaple ಕೃಷಿಯ ಸೈಟ್.
ಹಾಯ್ ಫ್ರೆಂಡ್ಸ್, ನಾನೀಗ ರಘುರಾಮಣ್ಣನ pineaple ಸೈಟ್ಲಿದ್ದೆ. ಇಲ್ಲಿ ಹಣ ಎಲ್ಲ ಮಾಹಿತಿಗಳ, ಇಲ್ಲಿ ಕೃಷಿ ಮಾಡುವ ರೀತಿ ಹೇಗೆ, pineaple ಬೆಳೆ ಹೇಗೆ ಬೆಳೆಯೋದು, ಇದರ ಕೊಯ್ಲು ಹೇಗೆ ಎಂಬಿತ್ಯಾದಿ ಮಾಹಿತಿಯೆಲ್ಲ ನಮಗೆ ಇಲ್ಲಿಂದ ಕೇಳಿ ತಿಳ್ಕೊಂಬ. ಸೊ ಬನ್ನಿ, ಫಾಲೋ ಮಾಡಿ. ಅಲ್ಲೊಂದು ಶೆಡ್ ಕಾಣ್ತಾ ಇತ್ತು. ಈ ಕೆಲಸದವರೆಲ್ಲ ತಿಂಡಿ ಕಾಪಿ ಊಟ ಎಲ್ಲ ಮಾಡಲೆ ಅಲ್ಲಿ ಯಾರೆಲ್ಲ ಮಾಡೋದು. ಹತ್ತು ಎಕರೆ ಅಷ್ಟು ವಿಸ್ತಾರ ಪ್ರದೇಶದಲ್ಲಿ ರಘುರಾಮಣ್ಣನ ಈ pineaple krishi ಆಗ್ತಾ ಇದ್ದು. ದೂರಿಂದ ನೋಡಲಿ ಈ ಸೈಟ್ನ ಲುಕ್ ಭಾರಿ ಲಾಯ್ಕಿದ್ದು. ನಾನು ತುಂಬ ಸರ್ತಿ ಈ ದಾರಿಯಾಗಿ ಹೋಪಾಗ ಹೋಪಾಗೆಲ್ಲ ನೋಡ್ತಾ ಇರ್ತೆ. ಒಂದು ಎರಡು ಸರ್ತಿ ಈ ಸೈಟಿಗೆ ಬೈಂದೆ ನಾನು. ಒಂದರಿ ರಘುರಾಮಣ್ಣನೊಟ್ಟಿಗೆ ಬೈಂದೆ. ಇದು ನಮ್ಮ ರಘುರಾಮಣ್ಣನ ಮೊದಲ ಸೈಟ್. ಒಟ್ಟು ಮೂವತ್ತು ಎಕರೆಯಷ್ಟು ಸ್ಥಳದಲ್ಲಿ ಅವು ಈ pineaple krishi ಮಾಡ್ತಾ ಇದ್ದವು. ಇಲ್ಲಿ ಈಗ ಅವನು ಬಂದ ಪ್ಲೇಸ್ಲಿ ಹತ್ತು ಎಕರೆಯಷ್ಟು, ಹತ್ತಲ್ಲ ಒಂದು ಹನ್ನೊಂದು ಹನ್ನೆರಡು ಎಕರೆಯಷ್ಟು ಜಾಗದಲ್ಲಿ pineaple krishi ಮಾಡ್ತಾ ಇದ್ದವು. ಉಳಿದ ಹದಿನೆಂಟು ಎಕರೆ ಬೇರೆ ಬೇರೆ ಕಡೆಯಾಗಿ ಚಿಲ್ಲರೆ ಹಾಗೆ ಅವು ಮಾಡ್ತಾಯಿದ್ದವು. ಒಟ್ಟು ಮೂವತ್ತು ಎಕರೆಯಲ್ಲಿ ಅವು ಈ pineaple krishi ಬೆಳೀತಾ ಇದ್ದವು. ಸೊ ಇಂದು ನಿಮಗೆ ಈ pineaple ಕೃಷಿಯ ಬಗ್ಗೆ ತೋರಿಸಲು ನಾನು ಇಲ್ಲಿಗೆ ಬಂದದ್ದು. ಭೂಪ್ರದೇಶ ಹೆಂಗೆ ಹೇಳಿದ್ರೆ ಎತ್ತರಂದ ತಗ್ಗು, ಈ ರೀತಿಯ ಭೂಪ್ರದೇಶ ಎರಡೂ ಕಡೆ ಎತ್ತರಾಗಿ ನಡುಕೆ ತಗ್ಗಾಗಿಪ್ಪಂತಹ ಪ್ರದೇಶ ಇದು. ಇಲ್ಲಿ ಈ ಲ್ಯಾಂಡಿನ ಮಧ್ಯಭಾಗ ಇದೊಂದು ಎಂಡ್ ಕಾರ್ನರ್ ನಂಗಿಪ್ಪ ಇಲ್ಲಿ ಒಂದು ರೋಡುದೇ ಮಾಡಿದ್ದೆವು, ಒಂದು ಕಡೆಯಿಂದ ಮತ್ತೊಂದು ಕಡೆ ಹಿಂಗೆ ಹೋಪಲೆ. ಅದೇ ರೀತಿ pineaple ಇಪ್ಪಂತ ಈ ಸಾಲಿನ ಎಡೆಯಲ್ಲಿದೆ ಈ ಕಟಾವು ಮಾಡಲೆ ನೀರು ಬಿಡಲೆ ಎಲ್ಲ ದಾರಿಗಳ ಮಾಡಿದ್ದೆವು. ಹೇಳಿದ್ರೆ ಪಾರ್ಟ್ ಪಾರ್ಟಾಗಿ ನೆಟ್ಟದು, ಅದರ ಎಡೆಯಲ್ಲಿ ಎಡೆದಾರಿಗಳ ಮಡಿಗ್ ಮಡಗಿದ್ದೆವು. ಆ ನಿಂಗೆ ಎಡೆದಾರಿಯ ತೋರಿಸುತ್ತೆ. ಇದು ನೋಡಿ, ಇಲ್ಲಿ ಒಂದು ಎಡೆದಾರಿ ಮಡಗಿದ್ದು ಹೀಗೆ. ಇದು ಇಂತಿಷ್ಟು ಸಾಲುಗಳ ನಡುವೆ ಹಿಂಗಿಪ್ಪ ಒಂದು ಎಡೆದಾರಿ ಮಡಗಿದ್ದೆವು ಬಹಳ ಕ್ರಮಬದ್ಧವಾಗಿ. ಅದು ಇಲ್ಲಿ ಹಣ ಕೆಲಸಗಾರರಿಗೆಲ್ಲ ಅನುಕೂಲ ಅಪ್ಪ ಹಾಗೆ ಹೇಳಿದ್ರೆ ನೀರು ಬಿಡಲೆ, ಮತ್ತು ಕಟಾವು ಮಾಡಲೆ, ಮತ್ತು ಅದಕ್ಕೆ ಬುಡಕ್ಕೆ ಎಂತಾರ ಹಾಕುದಿದ್ದರೆ ಹಾಕುಲೆ, ಎಂತಾರು ಮದ್ದು ಸಿಂಪಡಿಸಲಿದ್ದರೆ ಸಿಂಪಡಿಸಲೆ, ಇದೆಲ್ಲ ಮಾಡಲೇಬೇಕಾಗಿ ಈ ಸಸಿಗಳ ಆರೈಕೆಲ್ಲ ಮಾಡಲೆ ಹೋಗಡ್ದ. ಅದಕ್ಕೆ ಬೇಕಾಗಿ ಈ ರೀತಿ ಕೆಲವು ಸಸಿಗಳ ಮಧ್ಯೆ ಒಂದು ದಾರಿ ಮಾಡಿದ್ದೆವು. ಕಾಲು ದಾರಿ ಹೇಳಿ ಹೇಳ್ತಿಲ್ಲ ನಾವು, ಹಂಗಿಪ್ಪ ದಾರಿಗೆ ಮಾಡಿದ್ದು. तुम्हारा नाम क्या है?
उपेंद्र।
उपेंद्र।
हाँ, झारखंड से।
किसी स्टेट से आ रहा हूँ? झारखंड से।
हाँ,
कितना साल से इधर काम कर रहे हैं?
इधर एक वर्ष से।
एक वर्ष से।
हाँ, बहुत खुश है, पूरा खुशी है।
बहुत खुश है इधर? हाँ। तुम्हारा नाम क्या है?
महेंद्रा कुमार,
आ, किसी स्टेट से आ रहा हूँ?
झारखंड।
झारखंड से। वो सभी वो दूसरा वाला भी बोला झारखंड से।
हाँ,
तुम झारखंड से कितना आदमी इधर आएगा?
हम लोग झारखंड से इधर दस आदमी हैं।
दस आदमी है।
हाँ,
अभी तो कितना आदमी यही साइड में काम कर रहा है?
अभी ये साइड में तीन आदमी काम कर रहा है, बाकी दूसरा साइड में।
तीन आदमी। बाकी सात आदमी दूसरा साइड में काम कर रहा हूँ।
हाँ, पांच आदमी परप्पा में काम कर रहा है, बाकी दो आदमी पुलंजी में, अ, अ, मुंची का नाम।
ओहो हो। अभी तो क्या काम कर रहा हूँ? तो
अभी हम लोग इसमें पानी डाल रहे हैं।
पानी डालना है। वो के दिन को कितने बार पानी डालने की चाहिए?
इसमें हम लोग सप्ताह में एक बार डालते हैं।
सप्ताह में एक बार, और सभी दिन नहीं चाहिएगा?
हाँ, वन वीक में एक टाइम। सभी दिन नहीं, अभी इसमें वन वीक में एक टाइम डालेगा, इसमें पूरा डालने तक उधर दूसरा का वन वीक पूरा होता है, उसका बाद फिर दूसरा में डालता है हम लोग।
वो तुम
फिर उधर डालने तो उसका बाद इधर वन वीक पूरा होता है, फिर इधर डालते हैं।
वो तुम पार्ट बाय पार्ट पानी डालता हूँ।
हाँ, पूरा डालता है, अभी इधर डालेगा फिर उधर, फिर उसमें, फिर उसमें, चारों तरफ।
अभी तो केरल के आने के कि, कितना साल हो गया?
केरल में मेरा ज़्यादा नहीं हुआ, अभी एक साल हुआ है।
एक साल हो गया।
बाकी दूसरा का दो साल तीन साल, किसी किसी का तीन साल हुआ है।
ओहो, तुम सभी लोग जा...
अभी मेरा मेरा साथ में था वो लड़का, तीन साल हुआ है।
और तुम सब लोग झारखंड से आ रहा हूँ।
हाँ, सभी लोग झारखंड से हैं।
केरल ऐसा कैसा लगा केरल?
केरला तो अभी बहुत अच्छा लगा, हमारा झारखंड से तो अच्छा है।
अच्छा लगा। <laughs>
इधर का लोग हमको ज़्यादा अच्छे लगे। हमारा उधर बात बात में बहुत लड़ाई होता है, इधर उसी तरह नहीं है।
ओके,
इधर रोड में भी देखते हैं, कोई थोड़ा भी एक्सीडेंट हो जाए, कुछ भी हो जाए, उसको छोड़ के कोई भी जाता नहीं है। पूरा आदमी रुकता है, उसको हेल्प करता है, गिरा है तो उसको उठाता है, उसका बाद में जाता है। हमारा उधर उसको उतना देखेगा नहीं। और इधर का एक ये है, दूसरा का गलती है फिर भी इधर का लोग मदद करता है।
लोगों की प्यार है, प्यार है।
हाँ, बहुत एक दूसरे से प्यार है।
हाय,
हाय, मेरा नाम मनीष सगेरे।
तुम्हारा नाम क्या है? मनीष सगरिया।
हाँ,
कितने साल से इधर काम कर रहा हूँ?
दो साल।
दो साल से इधर काम कर रहा हूँ।
हाँ, दो इयर्स। हाँ।
कैसा लगा आपको केरल?
हाँ, केरल अच्छा है।
आज क्या काम कर रहा हूँ?
केरल के बारे में।
नहीं नहीं, आज इधर साइड में क्या काम कर रहा हूँ?
हाँ, आज इधर पानी का काम कर रहा है।
पानी डालेगा।
हाँ, पानी डाल।
और आज पानी डालने की एक ही काम है, ए, तो नहीं तो दूसरी काम है?
हाँ, एक ही काम है। एक ही काम है।
एक ही काम है।
हाँ।
अभी तो चाय पीने के लिए आ, आ रहा हूँ क्या?
हाँ, चाय पीने।
हाँ, okay okay.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains that
ಇಲ್ಲಿ pineaple ಕೃಷಿಗೆ ಇಪ್ಪಂತಹ ನೀರಿನ ವ್ಯವಸ್ಥೆಗೆ ಮಾಡಿದಂಥ ಟ್ಯಾಂಕಿ ಇದು. ಬೋರ್ನ ಮುಖಾಂತರ ಅದು ಬೋರಿಂದ ಇಲ್ಲಿಗೆ ಈ ಒಂದು ಟ್ಯಾಂಕಿ ಮಾಡಿ, ಈ ಟ್ಯಾಂಕಿಲಿ ಸ್ಟೋರೇಜ್ ಮಾಡಿ ಇಲ್ಲಿಂದ ನೀರು ಎಲ್ಲ ಕಡೆಗೆ ಪೈಪ್ ಮೂಲಕ ಸಪ್ಲೈ ಮಾಡುವಂಥ ವ್ಯವಸ್ಥೆ ಇಪ್ಪದು.
ಮೋಟ್ರ್ ಆನ್ ಆಗಿಪ್ಪ ಕಾರಣ ನೀರು ಬರ್ತಾ ಇದ್ದು, ಈ ಪೈಪಲ್ಲಿ ಬಂದ ನೀರು ಇಲ್ಲಿ ಸ್ಟೋರ್ ಆಗಿ ಇಲ್ಲಿಂದ ಎಲ್ಲ ಕಡೆಗೆ ಸಪ್ಲೈ ಆಯ್ತು.
ಮೋಟ್ರ್ ಸ್ಟಾರ್ಟ್ ಮಾಡುವಾಗ ಡೈರೆಕ್ಟಾಗಿ ನೀರು ಸಪ್ಲೈ ಅಪ್ಪಲುದೇ ಪೈಪ್ ಇದ್ದು ಅದುವೇ ಈಗ ನಾವು ಕಾಣ್ತಾ ಇಪ್ಪದು. ಅದೇ ರೀತಿ ನೀರು ಸ್ಟೋರ್ ಮಾಡಿ ಇಪ್ಪಂತಹ ಟ್ಯಾಂಕಿಂದಲೂ ಬಪ್ಪ ಪೈಪ್ ಕಾಣ್ತಾ ಇದ್ದು, ಇದರ ಜಾಯಿಂಟ್ ಇಪ್ಪ ಪಾಯಿಂಟ್ ಈಗ ಇಲ್ಲಿ ನಿಂಗ ನೋಡ್ತಾ ಇಪ್ಪದು.
ಇದು ಬೋರ್ನ ಮೋಟ್ರಿಂದ ಡೈರೆಕ್ಟ್ ಬಪ್ಪಂಥ ಪೈಪು. ಇದು ಟ್ಯಾಂಕಿ ಇಲ್ಲಿ ಸ್ಟೋರೇಜ್ ಆದ ನೀರು ಹಿಂಗೆ ಟಚ್ ಆಗಿಪ್ಪಂತಹ ಆ ಪೈಪ್ ಸಪ್ಲೈ ಅಪ್ಪದು. ಇಲ್ಲಿಂದ ಮತ್ತೆ ಒಂದೇ ಪೈಪ್, ಮತ್ತು ಅಲ್ಲಿಂದ ಕವಲು ಕವಲಾಗಿ ಬೇರೆ ಬೇರೆ ಪೈಪಕ್ಕೆ ಕನೆಕ್ಟ್ ಆಗಿ ಹಾಗೆ ನೀರು ಸಪ್ಲೈ ಅಪ್ಪಂಥದ್ದು. ಬೇಟೆಂಗೆ ಬೇರೆ ಕೃಷಿ ಇದ್ದು ರಜ್ಜ ರಜ್ಜ ಬಾಳೆ ತೆಂಗು ಎಲ್ಲ ಮಡಗಿದ್ದವು. ಇದೀಗ ನಾನು pineaple krishi ಮಾಡುವ ವರ್ಕ್ ಸೈಟ್ನ ಇವರ ಚಾಯ್ ಎಲ್ಲ ಕುಡಿಯೋ ಶೆಡ್ಡಿಲಿದ್ದೆ. ಚಾಯ್ ಕುಡಿಯಲು ಫುಡ್ ಒಂದು ಲೈಟ್ ಫುಡ್ ಪ್ರಿಪೇರ್ ಮಾಡ್ತಾ ಇದ್ದವು. ಅದೀಗ ನಾವು ನೋಡ್ತಾ ಇಪ್ಪದು. ನಾನೀಗ ತೋರಿಸುತ್ತೆ ನಿಮಗೆ. इसमें क्या क्या डाल दिया चरमुरी में?
टोमेटो,
टमाटर डाला है,
आ, टमाटो,
प्याज है, मिर्चा है,
प्याज है,
क्या बोला इसका?
टमाटो,
ऑनियन को क्या बोला?
प्याज,
प्याज,
प्याज प्याज,
प्याज।
हाँ
ओ ऑनियन को प्याज बोलता है।
हाँ प्याज, हाँ।
प्याज बोलता है,
ओके, हाँ ये टोमेटो, हम भी टोमेटो बोलता है।
ये है ना टमाटर, टमाटर
और हमारा अभी नेक्स्ट खाना बनेगा, उसका सब्जी उधर रखा है हमने।
<laughs>
हाँ, चेरी का उसको
चीरी,
ओ हो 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 हो, इसको क्या बोलता है हिंदी में?
साग बोलता है,
साग, ये गनहारी साग है, लाल वाला
ओहो, हाँ, सा, सागु,
साग साग।
साग साग।
साग बोलता है।
हाँ
हाँ,
ಓ ನಮ್ಮ ಹರವೆ ಸೊಪ್ಪಿಂಗೆ ಇವು ಸಾಗು ಹೇಳ್ತವು, ಸಾಗು. ಏ ಕ್ಯಾ ಬೋಲ್ತಾ है ಬೆಳ್ಳುಳ್ಳಿಗೋ?
लहसुन,
ಆ ಬೆಳ್ಳುಳ್ಳಿಗೆ ಲಸುನೊಳ್ಳಿ ಹೇಳ್ತವು.
हमारा उधर उसको pineaple के नाम से बहुत कम जानते हैं लोग,
ಆ pineaple को झारखंड में क्या बोलता है?
उधर अनानास बोलते हैं।
अनानास।
अनानास। ओ अनानास है।
हाँ ये रुकेगा, हमारा झारखंड में बोलेगा
हाँ हाँ हाँ,
एक एक आदमी अनारस बोलेगा, एक एक
वो अनानास।
अनानास।
आदमी अनानास बोलेगा।
हाँ अनानास।
यहाँ कहाँ से करेंगे नहीं तो वहाँ बंद।
बस,
ಹಾಗೆ ಇವು ಚರ್ಮುರಿ ತಿಂಬಲೆ ಶುರು ಮಾಡಿದವು. ಸ್ಟಾರ್ಟ್ ಕರೋ, ಸ್ಟಾರ್ಟ್ ಕರೋ.
अच्छी की बात है, दो दिन का रात है।
Thank you, bye.
Thank you.
बहुत अच्छा बनाया है,
बहुत अच्छा बनाया है।
मेरा हिंदी कैसा है?
अच्छा है।
हिंदी अच्छा है, हाँ हिंदी अच्छा है।
अच्छा है मेरा हिंदी। <laughs> तुम्हारा पास एक वीक है तो मैं फटाफट हिंदी सीखेगा।
हाँ, हमारा साथ एक सप्ताह इधर आएगा मिलने के लिए, तो हम लोग हिंदी सिखा को देगा।
हाँ जी हाँ जी हाँ। <laughs> ಇವು ಹನ್ನೊಂದು ಗಂಟೆಯ ಸಂದರ್ಭದಲ್ಲಿ ಇದೀಗ ಒಂದು ಲಘು ಉಪಹಾರ ತಗೊಳ್ತಾ ಇದ್ದವು. ಇವು ಚರ್ಮುರಿ ಮಾಡಿದ್ದು ಇಂದ್ರಣ ಚಾಯಕ್ಕೆ. ಚಾಯ ನಹೀ ಹೈ,
है, हम लोग रेडी रेडी नहीं किया।
ಓನ್ಲಿ ಚರ್ಮುರಿ. ರೆಡಿ ನಹೀ ಕಿಯಾ, <laughs>
उदास नहीं, झारखंड का लोग को ऐसा धूप में चाय का इंटरेस्ट कम ही रहता है।
न, न कम रहते हैं।
हम्म, ठंडा में, हाँ, इस समय में भी पानी पिएगा।
ओ इस समय मैं पानी पानी पीता हूँ। ಇವು ಕೆಲಸ ಮಾಡುವ ಸಂದರ್ಭದಲ್ಲೆಲ್ಲ ಈ ಹನ್ನೊಂದು ಗಂಟೆ ಹೊತ್ತಿಗೆ ನಮ್ಮ ಈ ಇದು ಕರ್ನಾಟಕದಲ್ಲಿ ಕೇರಳಲ್ಲೆಲ್ಲ ಕಾಫಿ ಚಾಯ ಕುಡಿಯೋ ಕ್ರಮ ಇದ್ದಲ್ಲ, ಇವು ತಿಂಡಿ ತಿಂತವು, ಆದರೆ ಕೆಲಸ ಮಾಡುವ ಟೈಮಲ್ಲೆಲ್ಲ ನೀರು ಮಾತ್ರ ಕುಡಿಯೋದ್ರೊಳ್ಳಿ ಅವು ಹೇಳ್ತಾ ಇಪ್ಪದು.
झारखंड का लोग को झारखंड का लोग को ओनली मॉर्निंग में चाय का आदत है।
ಹಾಂ ಹಾಂ
सुबह सुबह
सुबह उठेगा, उस उस टाइम।
ओ झारखंड साइड में शाम के टाइम में चाय पीता है और कॉफी पीता है?
ओनली हाँ, ओनली चाय सुबह और शाम दो टाइम, ऐसा बीच में नहीं।
चाय पीता है। हाँ हाँ हाँ, दो टाइम है, बीच में नहीं है।
नहीं,
वो चावल कितना टाइम में खाता हूँ?
चावल दो टाइम बारह बजे,
नहीं, मध्य अपराह्न कितने बजे में तुम चावल खाता हूँ?
उधर एक बजे को
एक बजे को। ಒಂದು ಗಂಟೆಗೆ ಅವು ಇದು ಮಧ್ಯಾಹ್ನದ ಊಟ ಮಾಡುದು.
छः बजे उठेगा,
ಉದಿಯಪ್ಪಗ ಆರು ಗಂಟೆಗೆ ಎದ್ದು ಅವು ವರ್ಕ್ ಸೈಟ್ ಮೇ ಕಿತ್ನಾ ಬಜೆ ಮೇ?
साढ़े सात बजे को उधर से निकलता है रूम से, साढ़े सात।
ಸಾಡೆ ಸಾತ್ ಬಜೆ ಮೇ ಓ ನಿಕಲ್ತಾ ಹೈ. ಉದಿಯಪ್ಪಗ ಏಳು ಗಂಟೆಗೆ ಅವು ರೂಮಿಂದ ಹೊರಡುತ್ತವು ಇಲ್ಲಿಗೆ ವರ್ಕ್ ಸೈಟಿಗೆ ಬಪ್ಪಲೇಬೇಕಾಗಿ. ಫಸ್ಟ್ ಮೇ ಸುಬಹ ಪಾನಿ ಡಾಲ್ತೆ हैं ಕ್ಯಾ?
हाँ, अभी पानी डाल रहा है, नहीं तो चक्का बड़ा हुआ है तो फिर pineaple भी कट करता है।
ಓಹೋ ಹೋ ಹೋ. ಈಗ ಇಂದವು ನೀರು ಹಾಕಿದ್ದು, ಅಲ್ಲದ್ರೆ ಇದು pineaple ಬೆಳೆದಿದ್ದರೆ ಅಂದವು ಅದರ ಕೊಯ್ತವಳು ಉಂಟು ಉದಿಯಪ್ಪಗ ಬಂದ ಕೂಡಲೇ.
नहीं तो ज़्यादा ग्रास हो गया तो सुबह आके पूरा ग्रास निकालना है।
ಹಾಂ ಹಾಂ ಹಾಂ. ಕಿಸ್ಕಾ ಗ್ರಾಸ್?
ये इसको हम लोग ग्रास बोल घास बोलता है ना।
ಹಾಂ ಹಾಂ, ಪತಾ ಹೋ ಗಯಾ ಹುಲ್ಲು ಹೇಳ್ರೆ ಉದಿಯಪ್ಪ ಒಂದೊಂದರೆ ಅವು ಇದು ಇಲ್ಲದ್ರೆ ಹುಲ್ಲುದೇ ತೆಗೆತ್ತವಳು ಉಂಟು.
ಹುಲ್ಲು ಹುಲ್ಲು ಹುಲ್ಲು
ನಾನು ಇಲ್ಲಿಂದ ಹೆರಡುವ ಟೈಮ್ ಆಯ್ತು, ನಾನು ಮೆಲ್ಲಂಗೆ ಹೆರಡುತ್ತೆ. ಸೊ ಇವರಲ್ಲೆಲ್ಲ ಹೇಳಿಕೆ ಹೆರಡುದಿನ್ನು.
बाय
सभी आदमियों को बहुत बहुत शुक्रिया, बहुत बहुत शुभकामना। तुम सभी इंफॉर्मेशन मुझे दिया, इसलिए मैं बहुत खुश हूँ।
दिया
सभी को thank you बोलता हूँ। Okay, thank you, bye bye.
Okay, bye bye.
So ಅವ್ರ ಹತ್ರ ಮಾತಾಡಿಸಿ ಎಲ್ಲ ತುಂಬ ಖುಷಿ ಆಯಿತು. ಹಾಗೆ ಇನ್ನೂ ರಜಾ ಸೈಟ್ನ ವೀಡಿಯೋ ಎಲ್ಲ ತಕ್ಕೊಂಡು ನಾನು ಮೆಲ್ಲಂಗೆ ಹೆರಡುದಿನ್ನು. ಸೈಟ್ನ ಮಾಲೀಕರಾದ ರಘುರಾಮಣ್ಣಂದೇ ಇದ್ದವು, ಅವರ ಹತ್ರದೇ ಮಾತಾಡಿಸಿಕ್ಕೆ ಮತ್ತೆ ಹೆರಡುದು. ಇದೀಗ pineaple ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಹಾಗೂ ಅದರ ಆ ಕೃಷಿಯ ಬಗೆಗಿನ ಅನುಭವ ಹಂಚಿಕೊಂಬಲೆ ನಮ್ಮ ಜೊತೆ ಸ್ವತಃ ಇದರ ಬೆಳೆಗಾರರಾದ ರಘುರಾಮಣ್ಣ ನಮ್ಮ ಜೊತೆ ಇದ್ದವು. ಅವರ ಹತ್ರ ಇದರ ಬಗ್ಗೆ ಪ ಈಗ ಮಾಹಿತಿಯನ್ನು ನಾವು ಕೇಳಿ ತಿಳ್ಕೊಂಬ. ರಘುರಾಮಣ್ಣ, pineaple ಬೆಳೆಯಲು ಯಾವ ರೀತಿಯ ಹವಾಮಾನ ಮತ್ತು ಮಣ್ಣು ಅದಕ್ಕೆ ಬೇಕಾದ್ದು?
ಹವಾಮಾನ ಹೇಳಿ ಹೇಳಿದರೆ ಅದು ಒಂದು ವರ್ಷದ ಯಾವ ತಿಂಗಳು ಯಾವ ಟೈಮಿಂಗು ಅದರ ಬೆಳವಲ ಹೊತ್ತು. ಮತ್ತು ಈಗಿನ ನಮ್ಮ ಕೇರಳದ ಅಥವಾ ಸೌತ್ ಕೆನರಾದ ವೆದರ್ ಇದಕ್ಕೆ ಏನೂ ತೊಂದರೆ ಇಲ್ಲ, ಅದು ಸೂಟಬಲು. ಕೇರಳ ಫುಲ್ಲು ಸೂಟಬಲು, ಸೌತ್ ಕೆನರಾದ ವೆದರುದ ಕ ಮಣ್ಣುದು ತೊಂದರೆ ಇಲ್ಲ.
ಆದರೂ ಯಾವ ಋತುವಿನಲ್ಲಿ ಹೆಚ್ಚಾಗಿ ಈ ಬೆಳೆಯ ಬೆಳವಲೆ ಸೂಕ್ತಾಳಿ ಹೇಳುವಂಥದ್ದು ನಿಗಳ ಅಭಿಪ್ರಾಯ?
ಅಲ್ಲ, ಅದು ಹೇಗೆ ಹೇಳಿ ಹೇಳಿದರೆ, ಈಗ ನಿಮಗೆ ನಾ ಧಾರಾಳ ನೀರಿಪ್ಪ ಈ ಜಾಗ ಆದರೆ, ನೀರಿಪ್ಪ ಇದಾದರೆ, ನಿಮಗೆ ನೀರಿನ ಅವೈಲಬಿಲಿಟಿ ಜಾಸ್ತಿ ಇದ್ದು ಹೇಳಿ ಆದರೆ ನಿಮಗೆ ಬೆಳೆ ಬೇಸಗ ಅಲ್ಲಿ ಸಿಕ್ಕುತ್ತ ಹಂಗೆ ಮಾಡೋಕು. ಕಾರಣ ಅಂತ ಕೇಳಿದ್ರೆ ನಮಗೆ ನಿಮಗೆ ರೇಟ್ ಜಾಸ್ತಿ ಇದ್ದು.
ಅದು ಯಾವ ಟೈಮಿಂಗ್ ಬೆಳೆ ಬೇಕು ಹೇಳಿ ನಿಶ್ಚಯ ಮಾಡೋದು ನಿಂಗೆ ನಿಂಗೆ ಟ ಬೆಳತ್ತ ಟೈಮ್ ಚೇಂಜ್ ಮಾಡಿದರೆ ನಿಂಗೆ ಯಾವಾಗ ಬೇಕಾದ್ರೂ ಬೆಳೆ ಹೋಗ್ತು. ಅಥವಾ ನೀರಿನ ಅವೈಲಬಿಲಿಟಿ ಕಡಿಮೆ ಇದ್ದು ಹೇಳಿ ಆದರೆ ನಿಂಗೆ ಮಳೆಗಾಲದಲ್ಲಿ ಬೆಳೆ ಸಿಕ್ಕುತ್ತ ರೀತಿ ಅದರ ಸ್ಟಾರ್ಟ್ ಮಾಡ್ಕೊ ಹೇಳಿದ್ರೆ ಒಂದು ಸಸಿ ನೆಟ್ಟು ಮಿನಿಮಮ್ ಹನ್ನೊಂದು ತಿಂಗಳು, ಹತ್ತು ತಿಂಗಳಿಂದ ಹನ್ನೊಂದು ತಿಂಗಳು ಬೇಕು ಬೆಳೆ ತೆಗೆಯೋಕ್ಕಾರೆ. ನೀರು ಕಡಿಮೆ ಪೇಪರ್ಲಿ ನಿಂಗೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಕೃಷಿ ಸ್ಟಾರ್ಟ್ ಮಾಡೋಕು. ನೀರು ಧಾರಾಳ ಇದ್ದು ಹೇಳಿ ಆದರೆ ನಿಮಗೆ ಬೇಸಿಗೆಯಲ್ಲಿ ಬತ್ತಂಗೆ ಬೇಗ ಸ್ಟಾರ್ಟ್ ಮಾಡ್ಲಿಕ್ಕು. ಬೇಸಿಗೆಯಲ್ಲಿ ರೇಟ್ ಜಾಸ್ತಿ ಇರ್ತದೆ.
ಈಗ ನೀರಿನ ವಿಷಯ ಕೇಳಿದ ಕಾರಣ ನಾನೊಂದು ಪ್ರಶ್ನೆ ಕೇಳ್ತೆ. pineaple ಸೆಸಿಯೋಕ್ಕೆಲ್ಲ ಯಾವ ರೀತಿಯ ಈ ಗೊಬ್ಬರ ಇದೆ ಮತ್ತು ನೀರಾವರಿ ವ್ಯವಸ್ಥೆ ಎಲ್ಲ ಹೇಗೆ, ಇದಕ್ಕೆ ಯಾವ ರೀತಿಯಲ್ಲಿ ಮಾಡುವಂಥದ್ದು?
ಇದು ಈ ಬೆಳೆ ಆ್ಯಕ್ಚುಲಿ ಇದು ಜಾಸ್ತಿ ಇಪ್ಪದು ಕೇರಳಲ್ಲಿ, ಮೂವಾಟುಪುಳ ಜಿಲ್ಲೆಯಲ್ಲಿ ಇಪ್ಪದು ವಾಡಕುಳಗಳಲ್ಲಿ. ಆ ಏರಿಯಲ್ಲಿ ಆ್ಯಕ್ಚುಲಿ ನೀರಾವರಿ ಇಲ್ಲ ಇದಕ್ಕೆ. ಆ ಏರಿಯಾ ಅಲ್ಲೆಂತ ಹೇಳಿದರೆ ನೀ ಸಾಧಾರಣ ವರ್ಷದಲ್ಲಿ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ಮಳೆ ಯಾವಾಗಲೂ ಸಿಕ್ಕುತ್ತು ಅದಕ್ಕೆ, ತಿಂಗಳಿಗೊಂದು ಮಳೆ ಆದರೂ ಸಿಕ್ಕುತ್ತು. ಆದರೆ ಇಲ್ಲಿ ನಮ್ಮ ಸೌತ್ ಕೆನರಾ ಆನೆಗೆ ಬೆಳೆಯುವ ಜಾಗ ಕಾಸರಗೋಡು ಡಿಸ್ಟ್ರಿಕ್ಟು, ಇಲ್ಲಿ ನಮಗೆ ಐದು ತಿಂಗಳು ಆರು ತಿಂಗಳು ಮಳೆ ಕಳೆದರೆ ಮತ್ತೆ ಐದು ತಿಂಗಳು ಮಳೆ ಇಲ್ಲೇ. ಹಾಗಾದ್ರೆ ಇಲ್ಲಿ ನೀರಾವರಿ ಬೇಕೇ ಬೇಕು. ನೆಟ್ ಇದಕ್ಕೆ ಹೆಂಗೆ ಹೇಳಿದ್ರೆ ದೊಡ್ಡ ನಾವು ನಿಂಗೆ ದೊಡ್ಡ ಗೊಬ್ಬರ ಬೇಡ, ಆದರೆ ಒಂದರೆ ನೆಟ್ಟ ಕೂಡಲೇ ಕೋಳಿ ಗೊಬ್ಬರ ವಾ ದನದ ಗೊಬ್ಬರ ಹೆರ ಸಾವಯವ ಇದೆಲ್ಲ ಅದು ಹಾಕಕ್ಕೆ ರಜ. ಕೋಳಿ ಇದು ದನದ ಗೊಬ್ಬರ ಎಲ್ಲ ತುಂಬ ಕಾಸ್ಟ್ಲಿ ಆಯಿತು ಮತ್ತು ಸಿಕ್ಕಲೆ ಪ ಕಷ್ಟ ಇದ್ದು, ಆದರೆ ಕೋಳಿ ಗೊಬ್ಬರ ಬೇಕಾದಷ್ಟು ಸಿಕ್ಕುತ್ತು. ಒಂದರೆ ಕೋಳಿ ಗೊಬ್ಬರ ಹಾಕಬೇಕು, ಮತ್ತು ನಿಂಗೆ ಇದಿದ್ದಲ್ಲ ಅದು ಇಂಗ್ಲೀಷು ಗೊಬ್ಬರ, ಪೊಟ್ಯಾಶು, ಯೂರಿಯಾ ಮತ್ತು ಫ್ಯಾಕ್ಟಂಬೋಸ್, ಇದು ಮೂರು ಮಿಕ್ಸ್ ಮಾಡಿ ಕೊಡಕ್ಕೆ.
ಮತ್ತು ಈ pineaple ಸೆಸಿಯೋಕ್ಕೆಲ್ಲ ರೋಗಂಗ ಬಪ್ಪ ಕ್ರಮ ಇದ್ದ ಮತ್ತು ಬತ್ತರುದೇ ಹೆಂಗಿಪ್ಪ ಕೀಟಗಳ ಬಾಧೆ ಇಪ್ಪದು ಈ ಇದು ಬೆಳೆಗೆ?
ಅದಕ್ಕೆ ಅದಕ್ಕೆ ಬಾಕಿ ಕೃಷಿಯ ಹೋಲಿಸಿದರೆ ಇದಕ್ಕೆ ರೋಗದ ಬಾಧೆ ಕಡಿಮೆ. ಅದು ನಿಂಗೆ ಗಿಡ ತೆಗುವಾಗಲೇ ಜಾಗ್ರತೆ ಮಾಡಿ ತೆಗೆಯಬೇಕು. ಗಿಡ ತೆಗುವಾಗ ರೋಗ ಇಪ್ಪ ಗಿಡ ನಿಂಗೆ ಸಿಕ್ಕಿತ್ತು ಒಳ್ಳೆ ನಿಮಗೆ ಅದು ಅಷ್ಟು ಒಳ್ಳೆಯದಾಗ ಕೃಷಿ. ಮತ್ತು ರೋಗ ನಾವು ಸಸಿ ನೆಟ್ಟು ಇದು ಮಾಡಿದ ಕೂಡಲೇ ಅದಕ್ಕೆ ಬೇರಿಗೆ ತೊಂದರೆ ಬತ್ತು, ಬೇರು ಹುಳು ಬಂದು ಸಸಿಯ ಗ್ರೋತ್ ಎಲ್ಲ ಕಡಿಮೆ ಬಂತು. ಅದಕ್ಕೆ ವರ್ಷಕ್ಕೊಂದರೆ ನೆಟ್ಟ ಕೂಡಲೇ ಅದಕ್ಕೆ ಇಂಡೋಫಿಲ್ ಸೆಡ್ ಸೆವೆಂಟಿ ಏಯ್ಟುದೇ ಇನ್ನೊಂದು ಪೆಸ್ಟಿಸೈಡ್ ಇದ್ದು ಅದುದೇ ಒಂದರೆ ಕೊಡಕ್ಕೆ ಬುಡಕ್ಕೆ ರಜಾ ರಜಾ ಕೊಡಕ್ಕೆ ಅದರ ಕೊಡಕ್ಕೆ ಅದು ಕೊಟ್ಟರೆ ಮತ್ತೆ ವರ್ಷಕ್ಕೆ ಅದರ ಒಂದು ಬೆಳೆಗೆ ಅದಕ್ಕೆ ಯಾವ ಇದು ಕೊಡ್ತ ಕ್ರಮ ಇಲ್ಲ, ಕೊಡಕೈ ಬತ್ತಿಲ್ಲ.
ಮತ್ತು ಈ pineaple ಬೆಳೆಯ ಬೆಳೆದ ಮತ್ತೆ ಇದರ ಕೊಯ್ಲು ಮಾಡುವ ಕ್ರಮ ಹೆಂಗೆ?
pineaple ಬೆಳೆಯೋದು ಒಳ್ಳೆ ಹೇಳಿದರೆ ನಾವು pineaple ನೆಟ್ಟು ನೆಡುವಾಗ ಅದರಲ್ಲಿ ಗಿಡಕ್ಕೆ ಅವರ ಪ್ರಾಯ ವ್ಯತ್ಯಾಸ ಆಗೊಂಡು ಹಂಗಾಗಿ ಒಂದೇ ಟೈಮಿಗೆ ಬಾರದು. ಅದಕ್ಕೆ ಬೇಕಾಗಿ ನಾವೆಂತ ಮಾಡ್ತೀವಿ ಹೇಳಿದ್ರೆ ಮತ್ತು ಕೊಯ್ಯಲೆ ಅದು ಇದು ಅನುಕೂಲಕ್ಕೆ ಬೇಕಾಗಿ ಅದಕ್ಕೆ ಒಟ್ಟಿಗೆ ಹೂಗು ಬಪ್ಪಲೆ ನಾವು ಅದಕ್ಕೆ ಹಾರ್ಮೋನ್ ಕೊಡಲಿದ್ದು. ಅದೊಂದು ನಾವು ನೆಟ್ಟೊಂದು ಆರು ತಿಂಗಳಿಂದ ಏಳು ತಿಂಗಳೊಳಗೆ ಅದಕ್ಕೊಂದು ಗ್ರೋತ್ ಬಂದು ಲೆವೆಲ್ ಎತ್ತಿ ಬಂದು ಅದಕ್ಕೊಂದು ಹಾರ್ಮೋನ್ ಕೊಡಲಿದ್ದು. ನಾವು ಹಾರ್ಮೋನ್ ಭಾಳ ಸಣ್ಣ ಇದರಲ್ಲಿ ಭಾಳ ಎಂತೂ ಇಲ್ಲ, ಅದು ಯೂರಿಯಾ ಮತ್ತು ಕ್ಯಾಲ್ಸಿಯಂ ಮತ್ತು ಫ್ಲವರಿಂಗ್ ಎತ್ತಿಫೋನು ಭಾಳ ಕಡಿಮೆ ಇದು ಸೇರಿಸಿ ಅದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತು ಎಮ್ ಎಲ್ ಅದರ ತಲೆಗೆ ಹಾಕೊಂಡು ಬಪ್ಪದು. ಅದು ಹಾಕೊಂಡು ಬಂದರೆ ಮತ್ತೆ ನಲ್ವತ್ತು ಐವತ್ತು ದಿನದಲ್ಲಿ ಅದರ ಹೂಗು ಬತ್ತು. ಮತ್ತೊಂದು ಎಪ್ಪತ್ತು ದಿನದಲ್ಲಿ ಅದು ಕಡಿಯುವ ಲೆವೆಲ್ಗೆ ಬತ್ತು, ಗ್ರೀನ್ ಕಡಿಯುವ ಲೆವೆಲ್ಗೆ. ಅದು ನಮಗೆ ಗೊತ್ತಾಗ್ತದೆ. ನಮಗೆ ಕಡಿದ್ರೆ ನಮಗೆ ಅದರ ಒಟ್ಟಿಗೆ ಕಡಿಯೋಲ್ಲ ಹೋಯ್ತು.
ಈ ಬೆಳೆಗೆ ಯಾವ ರೀತಿ ಮಾರ್ಕೆಟ್ ಕಂಡುಕೊಂಬಲಕ್ಕು, ನಿಂಗೆ ಯಾವ ರೀತಿ ಇದಕ್ಕೆ ಮಾರ್ಕೆಟ್ ಕಂಡುಕೊಂಡಿದೆ, ಹೇಗೆ ಮಾರ್ಕೆಟ್ ಮಾಡ್ತಿ?
ಪೈನಾಪಲು ಹೇಳಿದರೆ ಎರಡು ರೀತಿ, ಒಂದು ಇಂಡಸ್ಟ್ರಿ ಪರ್ಪಸಿಂಗ್ ಹೋಪ ಪೈನಾಪಲು, ಒಂದು ಫ್ರೂಟ್ಸಿನ ಲೆಕ್ಕಕ್ಕೆ ಹೋಗ್ಬೋದು. ಅದಾದ್ರೆ ಈಗ ಹಣ್ಣು ತಿಂಬಲೆ, ಜ್ಯೂಸಿಂಗೆ ಅಂಥ ಐಟಮಿಗೆ ನಮ್ಮ ಇಲ್ಲಿ ಲೋಕಲ್ ಅಂಗಡಿಯಲ್ಲೆಲ್ಲ ಸಿಕ್ಕುದು. ಆಚೆದು ಇಂಡಸ್ಟ್ರಿ ಏರಿಯಾಕ್ಕೆ ಹೋಗೋದು ಇಲ್ಲಿ ಕೇರಳದಲ್ಲಿ ಬೆಳೆಯೋದು ಕಡಿಮೆ, ಅದೇ ಇಲ್ಲಿ ಇಂಡಸ್ಟ್ರಿ ಕಡಿಮೆ ಇದ್ದ ಕಾರಣ ಇಲ್ಲಿ ಬೆಳೆಯೋದು ಕಡಿಮೆ. ಆದ ಕಾರಣ ಅದರ ಬಗ್ಗೆ ನನಗೆ ದೊಡ್ಡ ಜಾಸ್ತಿ ಮಾಹಿತಿ ಇಲ್ಲ. ಆದರೆ ಇದಕ್ಕೆ ಇದು ಇದಕ್ಕೆ ಲೋಕಲ್ ಮಾರ್ಕೆಟು ಇದು ಇನ್ನು ಈ ಉತ್ತರ ಬಾ ಅಲ್ಲ ಭಾರತದ ಇಡೀ ದೇಶದಲ್ಲಿ ಇದಕ್ಕೆ ಮಾರ್ಕೆಟ್ ಇದ್ದು. ಉತ್ತರ ಭಾರತಕ್ಕೆ ಕಳ್ಸಕ್ಕಾರೆ ಅದೊಂದು ಪಾಕಿದ್ದು, ಅದು ಹಾರ್ಮೋನ್ ಕೊಟ್ಟು ಒಂದು ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದು ದಿನದ ಎಡೆಯಲ್ಲಿ ಅದ್ರ ಕಟ್ ಮಾಡಿ ಲೋಡ್ ಮಾಡಿ ಕಳ್ಸಕ್ಕು. ಅದು ಕಳೆದು ಅದು ಕಲರ್ ಬಪ್ಪಲ ಶುರು ಆದರೆ ಮತ್ತೆ ನಾವು ನಾರ್ತಿಂಗೆ ಕಳ್ಸ ರೆಡಿ. ಮತ್ತು ಅದಿಲ್ಲಿ ಲೋಕಲ್ ಮಾರ್ಕೆಟ್, ಲೋಕಲ್ ನಮ್ಮ ನಮ್ಮ ಕೆಪಾಸಿಟಿ, ನಾವು ಎಲ್ಲೆಲ್ಲ ಮಾರ್ಲಿಕ್ಕೆ ಅಲ್ಲೆಲ್ಲ ಮಾರ್ಲಿಕ್ಕು, ಯಾರಿಗೆ ಬೇಕು ಅಲ್ಲಿ ಕಂಡು ಹಿಡಿದು ಮಾರೋದು ನಮ್ಮ ಕೆಲಸ. ಅದು ಫ್ರೂಟ್ಸಿನ ಅಂಗಡಿ ಹೋಕೆ ಅದು ನಮಗೆ ಮಾರ್ಕೆಟಿಂಗ್ ಇಳಿಯೋಕೆ ಗೊತ್ತಾಗ್ತದೆ ಯಾರಿಗೆ ಬೇಕು ಹೆಂಗೆ ಹೇಳಿ. ಫಸ್ಟಿಗೆ ನಮಗೆ ಹೇಳಿ ಟ್ರೈನಿಂಗ್ ಕೊಟ್ಟು ಮಾಡಲಿಡಿಯ, ಅದು ಅವನೇ ಕಲಿಯೋಕ್ಕಷ್ಟೇ.
Pineaple ಕೃಷಿಯಲ್ಲಿ ಯಾವ ರೀತಿಯ ತಂತ್ರಜ್ಞಾನ ಬಳಸಲಕ್ಕು ಮತ್ತು ನಿಂಗ ಬೆಳೆಸುವಂತಹ ಬೆಳೆಯಲ್ಲಿ ಯಾವ ರೀತಿಯ ತಂತ್ರಜ್ಞಾನಗಳ ನಿಂಗ ಅಳವಡಿಸಿದ್ದಿ?
ಆದರೆ ಇದಕ್ಕೆ ದೊಡ್ಡ ತಂತ್ರಜ್ಞಾನ ಹಳಿಲ್ಲ. ಇದಕ್ಕೆ ಫಸ್ಟಿಗೆ ಒಂದು ನೆಡುವುದು, ಮತ್ತು ಅದಕ್ಕೆ ಮಣ್ಣೆಲ್ಲ ಹಾಕಿ ಎಲ್ಲ ಬಿಟ್ಟ ಮತ್ತೆ ಈಟು ಹಾಕಿದರೆ ಒಂದು ಹತ್ತು ಹತ್ತು ದಿನಕ್ಕೊಂದ್ರೆ ಇಲ್ಲ ನಮ್ಮ ಕಾಸರಗೋಡು ಇದಕ್ಕೆ ಹತ್ತು ದಿನಕ್ಕೊಂದ್ರೆ ನೀರು ಬೇಕು, ಮಳೆಗಾಲ ನೀರು ಬೇಡ. ಮತ್ತು ಹೆಚ್ಚಿಗೆ ತಂತ್ರಜ್ಞಾನ ಹಳಿ ನನಗೆ ಅದರಲ್ಲಂತೂ ಕಂಡಿ ಇಲ್ಲ, ಒಂದು ಅಷ್ಟೊಂದು ಬಾ ಕಷ್ಟ ಇಪ್ಪ ಕೃಷಿ ಅಲ್ಲ. ಆದರೆ ಹೊಸ ತಂತ್ರಜ್ಞಾನ ಎಲ್ಲ ಬಳಸಲಿಪ್ಪ ತೊಂದರೆ ಅಂತ ಹೇಳಿ ಹೇಳಿದರೆ ಆದರೆ ಮತ್ತಣ ಗಿಡ ಎಲ್ಲ ತೆಗಿಯೋಕ್ಕಾರೆಲ್ಲ ಖರ್ಚು. ಈಗ ಅದನ್ನು ನೋಡಿ ಇದಕ್ಕೆ ಇದು ಬತ್ತು ಅಂದ್ರೆ ಕಳೆ ಕಳೆ ಬಂದರೆ ಕಳೆ ತಗೊಳ್ಳೆಲ್ಲ ಭಾಳ ಖರ್ಚು ಹೋಯ್ತು. ಕಳೆ ಬಾರ್ದಂಗೆ ಪ್ಲಾಸ್ಟಿಕ್ ಇದೆಲ್ಲ ಹಾಕಿ ನೆಡುವ ಹೇಳಿ ಹೇಳಿದರೆ ಮತ್ತು ಅದರ ಬೀಜ ಬಪ್ಪಲೆಲ್ಲ ಭಾರಿ ಕಷ್ಟ ಇದ್ದು ಅದು ಇಡಿಯ ಹಂಗಾರೆ ಆ ಟೈಪು ಇದೆಲ್ಲ ಮಾಡಲಿ ಇಡಿಯ ಅದಕ್ಕೆ. ಮತ್ತು ಹೊಸ ತಂತ್ರಜ್ಞಾನ ಅಂತಿಲ್ಲ, ನೀರಾವರಿಗೆ ಬೇಕಾದ ಸಿಸ್ಟಮೆಲ್ಲ ನಾವು ಮಾಡಿ ಒಳಕು. ಸ್ಪ್ರಿಂಕ್ಲರೆಲ್ಲ ಹಾಕೋದು ಭಾಳ ಕಾಸ್ಟ್ಲಿ, ಮತ್ತು ಅದು ಭಾಳ ಹುಲ್ಲಿನ ಪ್ರಾಬ್ಲಮ್ ಎಲ್ಲ ಜಾಸ್ತಿ ಬಂತು. ಪೈಪಿಲೆಲ್ಲ ಹಿಡಿಯೋದು ಭಾರಿ ಒಳ್ಳೆಯದು.
ನಿಂಗ ಬೆಳೆಯುವ ಬೆಳೆ ಕೇರಳಲ್ಲಿ ಆದ ಕಾರಣ ನಾನು ಕೇರಳದ ಬಗ್ಗೆ ಒಂದು ಕೆಲವೊಂದು ಪ್ರಶ್ನೆಗಳು ಕೇಳುತ್ತೆ.
ಓಕೆ,
ಕೇರಳಲ್ಲಿ pineaple ಕೃಷಿಯ ಉತ್ತೇಜಿಸಲು ಯಾವ ರೀತಿಯೆಲ್ಲ ಯೋಜನೆಗೆ ಇದ್ದು ಹೇಳಿದ್ರೆ, ಸರ್ಕಾರದಿಂದ ಯಾವ ರೀತಿಯೆಲ್ಲ ಬೆಂಬಲ ನಿಂಗಾಗ ಸಿಕ್ಕುತ್ತು ಹೇಳಿ.
ಇಲ್ಲಿ ದೊಡ್ಡ ಬೆಂಬಲ ಎಂಥದ್ದು ಇಲ್ಲ, ಯಾರಿಗೂ ದೊಡ್ಡ ಬೆಂಬಲ ಅಂತೂ ಇಲ್ಲ. ಇಲ್ಲಿ ಲೆಕ್ಕಕ್ಕೆ ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿನವು ಒಂದು ಹೆಕ್ಟೇರಿಗೆ ಒಂದು ಇಪ್ಪತ್ತೆರಡೂವರೆ ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತವು. ಒಂದು ಹೆಕ್ಟೇರ್ ಹೇಳಿ ಹೇಳಿದರೆ ಅದರಲ್ಲಿ ಸಾಧಾರಣ ಇದು ಇಪ್ಪತ್ತೈದು ಸಾವಿರ ಗಿಡ ನಿಲ್ಲುತ್ತು. ಅಷ್ಟು ಗಿಡಕ್ಕೆ ನಾವು ಒಂದು ವರ್ಷ ಪಗ ಒಂದು ರೂಪಾಯಿ ಹಂಗೆ, ಒಂದು ಗಿಡಕ್ಕೆ ಸಾಧಾರಣ ಒಂದು ರೂಪಾಯಿ ಹಂಗೆ ಶುರುವಾದ ವರ್ಷ ಸಬ್ಸಿಡಿ ಇತ್ತು. ನೆಕ್ಸ್ಟ್ ವರ್ಷ ಅದರ ಅರ್ಧ ಸಬ್ಸಿಡಿ ಅಷ್ಟೇ ಇಪ್ಪತ್ತು. ಬೇರೆ ಎಂಥ ಸಪೋರ್ಟ್ ಇಲ್ಲ, ಕರೆಂಟ್ ಫ್ರೀ ಅದು ಇದೆಲ್ಲ ಯಾವುದೂ ಇಲ್ಲ, ಅದೆಲ್ಲ ಕರ್ನಾಟಕ ಗೌರ್ಮೆಂಟ್ ಇದ್ದು. ಆ್ಯಕ್ಚುಲಿ ಈಗ ಕೇರಳದ ಕೃಷಿಕರು ಅದರ ನಮ್ಮ ನಮ್ಮ ನಾನು ಕನ್ನಡಿಗ, ಹುಟ್ಟಿದ ನಮ್ಮ ಇದು ಭಾಷೆ ಕನ್ನಡ, ಮಲಯಾಳಿಗೆಲ್ಲ ಹೋಗಿ ಕೃಷಿ ಮಾಡೋದು ಕರ್ನಾಟಕದಲ್ಲಿ. ಅಲ್ಲಿ ಅದಕ್ಕೆ ಸೌಕರ್ಯ ಎಲ್ಲ ಜಾಸ್ತಿ ಇದ್ದು, ಜಾಗ ಅವೈಲೇಬಿಲಿಟಿ ಇದ್ದು, ಮತ್ತು ಗೌರ್ಮೆಂಟಿನ ಫೆಸಿಲಿಟಿ ಎಲ್ಲ ಜಾಸ್ತಿ ಇದ್ದಲ್ಲಿ.
pineaple ಕೃಷಿಯ ಲಾಭ ಮತ್ತು ನಷ್ಟಂಗ ಎಂತೆಲ್ಲ?
ಇದು ಯಾವುದೇ ಕೃಷಿಲೂ ಲಾಭ ನಷ್ಟ ಅಲ್ಲಿ ಹೇಳಿದ್ರೆ ಬಾಕಿ ವ್ಯಾಪಾರದಂಗೆ ನಾವು ಹತ್ತು ರೂಪಾಯಿಗೆ ತೆಗೆದು ಹನ್ನೊಂದು ರೂಪಾಯಿಗೆ ಮಾರುವುದು ಅದು ವ್ಯಾಪಾರ. ಕೃಷಿ ಹಾಗಲ್ಲ, ನಾವು ಬೆಳೆಯೋದು ನಮ್ಮ ಭಾಗ್ಯ ನಮಗೆ ಸಪೋರ್ಟ್ ಮಾಡಿದರೆ, ನಮ್ಮ ಲಕ್ ನಮಗೆ ಸಪೋರ್ಟ್ ಮಾಡಿದರೆ ಅದು ಲಾಭಕ್ಕೂ. ಇಲ್ಲ ಹೇಳಿ ಆದರೆ ಅದು ಲಾಭವೇ ಬಕ್ಕು ಹೇಳಿ ಹೇಳಡಿ. ನಿಂಗೆ ಈಗ ಒಂದು ಲಕ್ಷ ಇನ್ವೆಸ್ಟ್ ಮಾಡಿದರೆ ಒಂದೂವರೆ ಲಕ್ಷ ಬಕ್ಕು ಹೇಳಿ ನಿಂಗೆ ಲೆಕ್ಕ ಹಾಕಿ ಮಾಡಲಡಿಯ. ಆದರೆ ನಿಮಗೆ ಮನಸ್ಸಿಗೆ ಧೈರ್ಯ ಇದ್ದರೆ ಲಾಭ ಮಾಡಲಿಡಿಗು. ಆದರೆ ಯಾವಾಗಲೂ ಕೃಷಿ ನಷ್ಟ ಆಗ ನಿಂಗೆ ಕರೆಕ್ಟ್ ಮಾಡಿದರೆ, ನಿಂಗಳ ವ್ಯವಸ್ಥೆ ಕರೆಕ್ಟ್ ಇದ್ದು ಹೇಳಿ ಆದರೆ ಒಂಬ ಒಂದರಿ ತೆಗುವಾಗ ನಿಂಗೋಗ ನೋಡಿ, ಇಪ್ಪತ್ತು ದಿನ ಮೊದಲೇ ಪೈನಾಪಲ್ಗೆ ಹದಿನೆಂಟು ರೂಪಾಯಿಗೆ ಇಳಿದು ರೇಟು, ಈಗ ರೇಟು ಐವತ್ತು ರೂಪಾಯಿ. ಆದರೆ ಇಪ್ಪತ್ತು ದಿನ ಮೊದಲು ನಾನು ಮಾರಿದ್ದರೆ ಸಿಕ್ಕುತ್ತಾರೆ ಎರಡು ಪಾಲು ಈಗ ಸಿಕ್ಕು ನನಗೆ. ಅಂಬಗ ಅದು ನಮಗೆ ಯಾವ ರೇ ಟೈಮಿಂಗ್ ಮಾರಲಾಗುತ್ತೋ ಹೇಳಿ ನಮಗೆ ಬತ್ತು, ಯಾವ ಟೈಮಿಂಗ್ ರೇಟ್ ಬತ್ತು ಹೇಳಿ ಗೊತ್ತಿಲ್ಲ. ಆದರೆ ನಾವು ಬೆಳೆವಾಗ ನಮ್ಮ ಹತ್ರ ಇಪ್ಪ ಜಾಗ ಡಿವೈಡ್ ಮಾಡಿ ಬೆಳೆಯಬೇಕು. ಅಂಬಗ ಒಂದರ ರೇಟ್ ಕಡಿಮೆ ಆದರೆ ಇನ್ನೊಂದರೆ ಹೆಚ್ಚು ಸಿಕ್ಕುತ್ತೆ, ನಮಗೆ ಒಂದು ಆವರೇಜ್ ರೇಟ್ ಸಿಕ್ಕುತ್ತು. ಹೇಗಿದ್ದರೂ ಪ್ರಾಫಿಟ್ ಇಪ್ಪ ಕೃಷಿ ಕೃಷಿಗೆ ಹಂಗೆ ಮಾಡಲಿ ಇಡಿಗೆ ಆದರೆ ಒಳ್ಳೆ ಕೃಷಿ ತೊಂದರೆ ಇಲ್ಲದ ಕೃಷಿ.
ನಿಂಗ pineaple ಕೃಷಿಲಿ ತೊಡಗಿಕೊಂಡು ಎಷ್ಟು ವರ್ಷ ಆತು ಮತ್ತು ಈ ಕ್ಷೇತ್ರಕ್ಕೆ ಬಪ್ಪಲೆ ನಿಂಗಾಗ ಆರು ಪ್ರೇರಣೆ?
ನಾನು ಆ್ಯಕ್ಚುಲಿ ನಾನು ನಿಂಗೆ ಗೊತ್ತಿದ್ದಲ್ಲ, ನಾನು ಕೃಷಿಕ ಹರೆ ಕೃಷಿ ಫ್ಯಾಮಿಲಿ ಹುಟ್ಟಿದವ, ನನಗೆ ಕೃಷಿಲಿ ಇಂಟ್ರೆಸ್ಟ್ ಇದ್ದತ್ತು. ಅದರೊಟ್ಟಿಗೆ ನನಗೆ ರಜಾ ರಜಾ ಬಿಸಿನೆಸ್ ಅಂತೆಲ್ಲ ಚಿಲ್ಲರೆ ಚಿಲ್ಲರೆ ಮಾಡ್ತಾಯಿದ್ದೆ. ನನಗೆ ಅಡಕೆ ಕೃಷಿ ಅದು ಜಾಸ್ತಿ, ರಜಾ ರಬ್ಬರ್ ಇದ್ದು ಇದು ಅಂದರೆ ಇದು ರಜಾ ಲಾರ್ಜ್ ಸ್ಕೇಲಾಗಿ ಮಾಡಲಿಡಿಗು. ಮತ್ತು ಎನ್ನ ತಮ್ಮ ಮಂಜೇಶ್ವರ ಕಾಕುಂಜ ಪ್ಲಾಸ್ಟಿಕ್ಸ್ ಹೇಳಿ ಅವ ಮೊದಲೇ ಮಾಡಿದ್ದಿದ್ದ, ಅವ ಈಗಲೂ ಮಾಡ್ತಾ ಇದ್ದ. ಅವನಿಂದಲೂ ಕೂಡ ನಾನು ಅನುಭವ ತಕ್ಕೊಂಡಿದ್ದೆ. ಇದೆಲ್ಲ ತೊ ಗುಣ ಅಂತ ಹೇಳಿ ಹೇಳಿದರೆ ನಮ್ಮ ಫಸ್ಟು ನಿಗಳ ಇನ್ವೆಸ್ಟ್ಮೆಂಟು ಶುರುವಾದ ವರ್ಷ ರಿಟರ್ನ್ ಬರ್ತದೆ ನಿಮಗೆ. ಮತ್ತೊಂದು ಎರಡು ವರ್ಷ ಅದೇ ಇದು ಬೆಳೆ ಮುಂದುವರಿಸಲಾಯಿತು. ಮತ್ತು ನಮಗೆ ಲೀಸಿಂಗ್ ಇಲ್ಲಿ ಜಾಗ ಅವೈಲಬಿಲಿಟಿ ಬೇಕಾದಷ್ಟು ಇದ್ದ ಏರಿಯಲ್ಲಿ.
ಮಾಡ್ಲಿಕ್ಕೆ ಇದ್ದು, ಆದರೆ ಸ ಕೆಲಸದವರ ಅಭಾವ ಎಲ್ಲ ಬಹಳ ಕಷ್ಟ ಇದ್ದು. ಅವರೆಲ್ಲ ಮೇಂಟೈನ್ ಮಾಡಿ ತಕೊಂಡು ಆಪರೇಟಿಗೆ ಅದು ಹಂಗೆ ಸುಧಾರಿಸಲಿಕ್ಕೆ, ಇಲ್ಲದ್ರೆ ಅದು ಅರ್ಧಂದ ಕೈ ಬಿಡ ಕೈ.
ಯಾವ ಸಹೋದರರ ಪ್ರೇರಣೆ ಅದು ಈ ಕೃಷಿಗೆ?
ಸಹೋದರರ ಪ್ರೇರಣೆ ಹೇಳಿ ಹೇಳಿದರೆ ನನ್ನ ತಮ್ಮ ಅದ್ರ ಬೆಳ್ಕೊಂಡಿದ್ದ ಬಲರಾಮ್ ಭಟ್ ಹೇಳಿ ಮತ್ತು ಬಾಲಕೃಷ್ಣ ಭಟ್ ಹೇಳಿ. ಅಮ್ಮ ನನಗೂ ಅದು ಒಳ್ಳೆ ಬೆಳೆ ಹೇಳ್ಕೊಂಡಿದ್ದು. ನಾನು ನೋಡಿ ನನಗೆ ಇಲ್ಲಿ ಜಾಗ ಅವೈಲಬಿಲಿಟಿ ಇದ್ದತ್ತು. ನಾನು ಫಸ್ಟಿಗೆ ಒಂದು ಮೂರುವರೆ ಎಕರೆ ಮಾಡಿದೆ, ಈಗ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದೆ. ನನಗೆ ಏಜ್ ನನಗೆ ಹೇಗೆ ಇಷ್ಟು, ನಾನು ಅರವತ್ತೆಂಟು ವರ್ಷ ಪ್ರಾಯದವ. ಎಷ್ಟು ವರ್ಷ ಹೇಳಿಲ್ಲ, ಒಂದು ಎರಡು ಮೂರು ವರ್ಷ ಮಾಡೋಕೆ ಉಳಿತು ನನಗೆ. ಆರಾರು ಕೃಷಿ ಸಣ್ಣ ಸಣ್ಣ ಜವನಿಗರು ನೋಡಿ ಮಾಡ್ತಾರೆ ಮಾಡಲಿಲ್ಲ. ಎಂಗಳ ಏರಿಯಲ್ಲಿ ಇದು ಇಲ್ಲೇ, ಈ ಏರಿಯಲ್ಲಿ pineaple krishi ಇಲ್ಲ, ಹಂಗೆ ನೋಡ್ತಾರೆ ನೋಡಲಿ. ಮತ್ತು ನನಗೆ ಅದನ್ನ ನನಗದು ಖುಷಿ ಆಯ್ತು.
ಫೈನಲ್ ಆಗಿ pineaple ಬೆಳೆಲೆ ನಾವು ಎಂತೆಲ್ಲ ಮುಂಜಾಗರೂಕತಾ ಕ್ರಮ ಅನುಸರಿಸಬೇಕು?
ಆದರೆ ನಿಮಗೆ ಮುಂಜಾಗ್ರತೆ ಹೇಳಿ ಹೇಳಿದರೆ ಅಂತಿಲ್ಲ, ನಾವು ಮ ಫಸ್ಟಿಗೆ ನಮಗೆ ಮಾರ್ಕೆಟ್ ಮಾಡಲಿಪ್ಪ ಧೈರ್ಯ ಬೇಕು. ಎರಡು, ನಮಗೆ ಕೆಲಸವರ ಹೊಂದಿಸಿಕೊಂಡು ಹೋಪ್ರೇಟಿಗೆ ಆಯ್ತು. ನಾವು ಯಾವಾಗಲೂ ಅವರೊಟ್ಟಿಗೆ ಇರಕ್ಕೆ ಹೇಳ್ತಿಲ್ಲ, ಆದರೆ ಯಾವಾಗಲೂ ವಾಚ್ ಮಾಡಿ ಅವರ ಟಚ್ ಆಗೊಂಡು ಇರಕ್ಕು. ನಿಂಗೆ ಮ ಇಲ್ಲದಿದ್ದರೆ ಅದು ಲಾಭಲ್ಲಿ ಹೋಗ. ನಿಂಗೆ ಕೆಲಸವರ ತೊಂದರೆ ಹಲವು ಪ್ರಾಬ್ಲಮ್ ಅಕ್ಕು. ನಿಂಗೆ ಅದರ ಎದುರಿಸಲು ಇಡಿಗೆ ಆಯ್ಕು, ಅದಕ್ಕೆ ಬೇಕಾದ ಸೆಟಪ್ ಎಲ್ಲ ಮಾಡಲಿ ಇಡಿಗೆ ಆಯ್ಕು. ಆದರೆ ನಿಂಗೆ ಕ ಈಗ ಉದಾಹರಣೆ ನಿಂಗೆ ಎಲ್ಲ ನೆಟ್ಟತ್ತು ಕಡಿಯೋಲಪ್ಪ ನಿಂಗಳ ಕೆಲಸ ಕೊಂಗಿಸ್ತು ಅಂದರೆ ನಿಂಗೆ ಬೆಳೆದ ತೊ ಇದು ಅಲ್ಲಿ ಗುಡ್ಡೆಲೇ ಇಕ್ಕು. ನಮ್ಮ ಅದರಲ್ಲೇ ಕೆಲಸ ಮಾಡ್ತಾರೋ ಬಿಟ್ಟು ಇನ್ನೊಬ್ಬರ ಕ ಹಿಡಿದೆಲ್ಲ ಕೆಲಸ ಮಾಡಿಸಲಿಡಿ. ಹಂಗಾದ್ರೆ ನಾವು ಸುರುವಿಂಗ ಅದಲ್ಲೆಲ್ಲ ಜಾಗ್ರತೆ.
ನಿಂಗ ಹಲವು ದಶಕಗಳಿಂದ ವ್ಯಾಪಾರ ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅದಲ್ಲಿ ಯಶಸ್ಸು ಕೂಡ ಸಾಧಿಸಿದಿ. ಹಾಗಿಪ್ಪಾಗ ಈ ಯುವ ಜನಾಂಗಕ್ಕೆ ವ್ಯಾಪಾರ ಕೃಷಿ ಕ್ಷೇತ್ರ ಯಾವುದೇ ಫೀಲ್ಡ್ ಆದಿಕ್ಕೂ ಆ ಕ್ಷೇತ್ರಕ್ಕೆ ಒಂದು ಕ್ಷೇತ್ರಕ್ಕೆ ಬಪ್ಪಲೆ ಉದ್ದೇಶಿಸುವ ಯುವ ಜನಾಂಗಕ್ಕೆ ಯಾವ ರೀತಿಯ ಮೆಸೇಜ್ ಹೇಳಲೆ ಅಂತಿಮವಾಗಿ ನಿಂಗ ಇಷ್ಟಪಡುತ್ತಿ?
ಅಂದರೆ ಈಗಣ ಇದಕ್ಕೆ ಕೃಷಿ ಹೇಳಿದರೆ ಅದಕ್ಕೆ ಕಷ್ಟ ಲೆಕ್ಕ, ಯಾರು ಲೈಕ್ ಮಾಡ್ತಾವೂ ಇಲ್ಲ, ಅದರ ಕಷ್ಟ ಇದ್ದು. ಆದರೆ ಆರಿಂಗದಲ್ಲಿ ಇಂಟ್ರೆಸ್ಟ್ ಇದ್ದು ಅವಂಗ ಅದಲ್ಲಿ ತೊಡಗಿಸಿಕೊಂಡ್ರೆ ಅದು ಪ್ರಾಫಿಟ್ ಮಾಡಲಿಡಿಗೆ. ಮತ್ತು ನಿಂಗೆ ನಿಂಗೆ ಫುಲ್ ಇಲ್ಲಿ ಇನ್ವಾಲ್ವ್ ಆಯ್ತು, ಇಲ್ಲದ್ರೆ ಆಗ ನಿಂಗೆ ಅದರಲ್ಲಿ ಇನ್ವಾಲ್ವ್ ಆಗದೆ ಅದರ ಗಮನಿಸದೆ ಅದು ಯಾವ ಕೃಷಿ ಆದರೂ ಅಷ್ಟೇ. ಹಂಗೆ ಮಾಡಿ ತಗೊಂಡ್ರೆ ನಿಮಗೆ ತೊಂದರೆ ಬಾರ ಕೃಷಿ, ನಿಮಗೆ ಒಂದು ಆವ್ರೇಜ್ ಇನ್ಕಮ್ ಬಕ್ಕು. ಅಂದರೆ ನಾನು ಬರೀ ಅನ್ನ ಇನ್ಕಮ್ ಮಾತ್ರ ನೋಡಿ ಮಾಡೋದಲ್ಲ, ನನಗೆ ಅದು ಮನಸ್ಸಿಗೆ ರಜಾ ಹೆಚ್ಚಿಗೆ ಸಂತೋಷ ಕೊಡ್ತು. ಮತ್ತು ನಾನು ಹೇಳಿದಲ್ಲ, ನನ್ನ ಏಜ್ ಅರವತ್ತೆಂಟು ಹೇಳಿ, ಈ ಅರವತ್ತೆಂಟನೇ ವರ್ಷದಲ್ಲಿ ನನಗೆ ಹೋಗಿ ನಡೆದು ಮಾಡಿ ನೋಡುವಾಗ ನಾನೊಂದು ಈಗ ಜವ್ವನಿಗೆ ಹೇಳಿ ನನಗೆ ತೋರ್ಲ ಸೋರ್ತು. ನಿಂಗೆ ಅದು ಹೇಳಿ ಅದು ಹೆಂಗೆ ಹೇಳಿ ನನಗೆ ನನಗೆ ಹೇಳಲಾಡ್ತಿಲ್ಲ. ನಾನು ಅಲ್ಲಿ ಫುಲ್ಲು ಹೋಪಾಗ ಏನು ಏಜ್ ಕಡಿಮೆ ಆದಂಗೆ ಕಾಣುತ್ತೆ, ಅದಕ್ಕೆ ಏನಾದ್ರು ಹೆಚ್ಚಿಗೆ ಇಂಟ್ರೆಸ್ಟ್ ತಗೊಬೋದು. ಮತ್ತು ನನ್ನ ಕಿಸೆಗೆ ಒಂದು ಆವರೇಜ್ ಇನ್ಕಮ್ ಅದಲ್ಲಿ ಬತ್ತೆ ನನಗೆ.
ರಘುರಾಮ್.
ನಿಗಳ ಎಲ್ಲ ರೀತಿಯ ಈ ಕೃಷಿಯ ಬಗ್ಗೆ ನಿಗಳ ಅನುಭವ ಹಾಗೂ ಈ pineaple ಕೃಷಿಯ ಎಲ್ಲ ರೀತಿಯ ಮಾಹಿತಿಗಳ ತಿಳಿಸಿಕೊಟ್ಟವರಿಗೆ ನಿಗಳ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೇನೆ.
ನಮಸ್ಕಾರ.
ನಮಸ್ಕಾರ. ನೋಡಿದಿರಲ್ಲ ಫ್ರೆಂಡ್ಸ್, ಕಾಕುಂಜೆ ಫ್ಯಾಮಿಲಿಯ ತಂಡ್ರಂಪಾರೆ ರಘುರಾಮ್ ಭಟ್ ಅವರು ಈ pineaple ಕೃಷಿಲಿ ಯಾವ ರೀತಿಯಲ್ಲಿ ತೊಡಗಿಸಿಕೊಂಡಿದ್ದವು, ಅವು ಈ ಕೃಷಿ ಕ್ಷೇತ್ರಕ್ಕೆ ಬಪ್ಪಲೆ ಪ್ರೇರಣೆ ಆದ್ದು ಎಂಬ ಇತ್ಯಾದಿ ಎಲ್ಲ ಮಾಹಿತಿಗಳ ಅವರ ಮುಖಾಂತರ ನಮಗೆ ತಿಳಿಸಿಕೊಟ್ಟವು. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸುತ್ತೆ. ಅದಕ್ಕಿಂತ ಮೊದಲು ಒಂದು ಮಾತು, ಈ mambadylifestyle channel subscribe ಮಾಡಿದವಕ್ಕೆಲ್ಲರಿಗೂ ಎನ್ನ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದ್ದು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬಪ್ಪಲೆ ಆಲ್ ಕೊಡಿ. ನಿಂಗೆ ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಅದೊಂದು ಪ್ರೋತ್ಸಾಹ ನೀಡಿದ ಹಂಗೆ ಹೇಳಿ ಹೇಳುತ್ತಾ ಇಂದಿಂಗೆ ಇಲ್ಲಿಯಾಣ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೆ. ಮುಂದಾಣ ಸಂಚಿಕೆಯಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬತ್ತೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಹಾಯ್ ಫ್ರೆಂಡ್ಸ್, ಇಂದ್ರಾಣ pineaple ಕೃಷಿಯ ಬಗ್ಗೆ ಇಪ್ಪಂತಹ ಎಲ್ಲ ವೀಡಿಯೋಗಳನ್ನು ತೆಗೆದಾತು, ಮಾಹಿತಿಗಳನ್ನು ನಾವು ಪಡೆದಾತು. ರಘುರಾಮಣ್ಣ ಅಂತರಿಂದಲೂ ಮಾಹಿತಿ ತಗೊಂಡಾತು. ಇಲ್ಲಿಣ ಕೆಲಸದವರಿಂದಲೇ ಇಲ್ಲಿನ ಸಸಿಗಳೆಲ್ಲ ಹೆಂಗೆ ಆರೈಕೆ ಮಾಡೋದು ಅವರ ಡೈರೆಕ್ಟ್ ಎಕ್ಸ್ಪೀರಿಯನ್ಸನ್ನು ಕೂಡ ನಮಗೆ ಶೇರ್ ಇದು ನಮಗೆ ತಗೊಂಡಾತು. ಇನ್ನು ಇಲ್ಲಿಯಣ ಎಲ್ಲ ನಿಂಗಾಗ ಸಮಗ್ರ ಚಿತ್ರಣ ಎನ್ನಂದ ಅಪ್ಪಷ್ಟು ರೀತಿಲಿ ನಾನು ವಿವರಿಸಿದ್ದೆ ಮತ್ತು ಹೇಳಿದ್ದೆ. ಇನ್ನು ಮೆಲ್ಲಂಗೆ ಹರಡುದು. ಇನ್ನು ಮುಂದಾಣ ಸಂಚಿಕೆಯಲ್ಲಿ ಇನ್ನೊಂದು ವೀಡಿಯೋ ಒಟ್ಟಿಗೆ ಮತ್ತೆ ಕಾಮ. ಹಂಗಾರೆ ನಾನಿನ್ನು ಮೆಲ್ಲಂಗೆ ಹರಡುತ್ತೆ. ಎಲ್ಲ ವೀಕ್ಷಕರಿಗೆ ಬಾಯ್.
ಕೊನೆಗೊಂದು ಮಾತು, ಕಾಕುಂಜೆ ಮನೆತನ ಬಹಳ ದೊಡ್ಡ ಹಾಗೂ ಹಿರಿಯ ಮನೆತನ. ಬಿಸ್ನೆಸ್ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಮಾಡಿದವು. ಇದು ನಮ್ಮ ಹವ್ಯಕ ಸಮಾಜಕ್ಕೂ ಹೇಳಿಕೊಂಬಲೆ ತುಂಬಾ ಹೆಮ್ಮೆ ಆಯ್ತು. ರಘುರಾಮಣ್ಣನ ಸಹೋದರರಿಗೆ ಮಂಜೇಶ್ವರಲ್ಲಿ ಪ್ಲಾಸ್ಟಿಕ್ ಫ್ಯಾಕ್ಟರಿ ಇದ್ದು, ಹೋಟೆಲ್ ಸಹಿತ ವಿವಿಧ ಕ್ಷೇತ್ರದಲ್ಲಿ ಹೂಡಿಕೆಯೂ ಮಾಡಿದ್ದವು. ಈ ರಘುರಾಮಣ್ಣ ವ್ಯಾಪಾರ ಮಾತ್ರವಲ್ಲ, ಕೃಷಿ ಕ್ಷೇತ್ರದಲ್ಲಿಯೂ ಯಶಸ್ಸು ಸಾಧಿಸಿದವು. ಹಾಗೆ ಇಲ್ಲಿಗೆ ಬಂದು ಈ ಬೆಳೆಯ ಮಾಹಿತಿ ಎಲ್ಲರಿಗೂ ತಿಳಿಸಿಕೊಳ್ಳಿ ನನಗೆ ಅನಿಸ್ತು. ಹಾಗೆ ಇಲ್ಲಿಗೆ ಇಂದು ಬಂದೆ. ಎಲ್ಲರಿಗೂ ನಮಸ್ಕಾರ.
If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams.